ಎ ಕರ್ನಾಟಕ ರಾಜ್ಯದ ಪರವಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸುಖದೇವ್ ಮೇಲಿನಕೇರಿ, ಜಿಲ್ಲಾ ಕಾರ್ಯದರ್ಶಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅವರು ಉಪಸ್ಥಿತರಿದ್ದಾರೆ. ಈಗ ಮುಖ್ಯವಾಗಿ ಇಂದು ಕರೆದಂಥ ಪತ್ರಿಕಾಗೋಷ್ಠಿಯ ವಿಷಯವೇನೆಂದರೆ, ಈ ನಗರ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಇವ ಸನಾತನ ಧರ್ಮೀಯರಷ್ಟೇ ಚಾಮುಂಡಿ ದೇವಿಗೆ ಪೂಜೆ ಮಾಡ್ತಾರೆ, ದಲಿತರಿಗೆ ಸಹ ಅವಕಾಶ ಇಲ್ಲ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾನೆ. ಮೊದಲ ಈ ಬಸವನಗೌಡಗೆ ಏನು ಗೊತ್ತಿಲ್ಲಪ್ಪ ಅಂತಂದ್ರೆ, ಸನಾತನ ಧರ್ಮ ಅಂತಂದ್ರೆ ಏನು, ಸನಾತನಿಗಳಂದ್ರೆ ಯಾರು, ಸನಾತನ ಧರ್ಮದಲ್ಲಿ ಬಸವನಗೌಡರಿಗೆ ಸ್ಥಾನ ಏನು, ಆಮೇಲೆ ಸನಾತನಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಡಲ್ಸ್ ಆಫ್ ಹಿಂದೂಯಿಸಮ್ ಓದಲಿ ಅವ ಬಸವನಗೌಡ. ಆದರೆ ಕೇಳ್ತಾರೆ ಸನಾತನ ಧರ್ಮ ಅಂದ್ರೆ ಭಾಳ ಹಳೆಯದು ಅಂತೇಳಿ. ಅದಕ್ಕೆ ಅರ್ಥ ಇಲ್ಲ. ಒಬ್ಬ ಹಿಂದೂ ಹಿಂದೂ ಯಾಕಾಗ್ಯಾನ ಅನ್ನೋದು ಪ್ರಶ್ನೆ ಬರ್ತದೆ. ಕ್ರೈಸ್ತ ಹೇಳ್ತಾನೆ, ನಾ ಯೇಸು ಕ್ರಿಸ್ತನ ನೆನಿತೀನಿ, ಅವ್ನ ಪೂಜೆ ಮಾಡ್ತೀನಿ, ನಾನು ಆರಾಧ್ಯ ದೈವದನ, ನಾ ಕ್ರೈಸ್ತನಿದ್ದೀನಿ. ಇಸ್ಲಾಮ್ದವರು ಹೇಳ್ತಾರೆ, ನಾ ಇಸ್ಲಾಂ, ನಾನು ಅಲ್ಲಾನನ್ನು ಪೂಜೆ ಮಾಡ್ತೀನಿ, ಆರಾಧಿಸ್ತೀನಿ, ಅದಕ್ಕೆ ನಾ ಮುಸ್ಲಿಮ್ ಆಗಿದ್ದೀನಿ. ಸಿಖ್ರು ಹೇಳ್ತಾರೆ ಗುರುನಾನಕರನ್ನು, ಬೌದ್ಧರು ಹೇಳ್ತಾರೆ ಭಗವಾನ್ ಬುದ್ಧರನ್ನು, ಜೈನರು ಹೇಳ್ತಾರೆ ಮಹಾವೀರ ತೀರ್ಥಂಕರನ್ನು. ಹಿಂದೂ ಧರ್ಮದಾಗ ಯಾರ್ದು ಹೇಳ್ತೀರಿ? ಬಸವಣ್ಣ, ಈಗ ಬಸವನಗೌಡ ಅಂದ್ರೆ ಈಗ ಬಸೀರ್ಗೌಡ ಪಾಟೀಲ್ ಅಂತೇಳಿ ನಾ ಹೆಸರಿಟ್ಟಿನಿ. ಇವ ಢೋಂಗಿ ಬಸೀರ್ಗೌಡ ಪಾಟೀಲ ಈ ಕಡೆ ಬೇಕಾದ ಕಡೆ ಏನೇನೋ ಮಾತಾಡ್ಕೊತೋಗಿ ದಲಿತ್ ಇವ ಎಷ್ಟು ಸಂವಿಧಾನ ವಿರೋಧಿ ಹೇಳಿಕೆ ಕೊಡ್ತಾನೆ. ಸಂವಿಧಾನ ಎಲ್ಲ ಧರ್ಮದ್ದು ಎಲ್ಲ ಧಾರ್ಮಿಕ ಆಚಾರ ವಿಚಾರಗಳು ಎಲ್ಲರಿಗೂ <clears throat> ಪೂಜನೀಯ ಸ್ಥಳಗಳು ಸಮಾನವಾದ ಹಕ್ಕೈತಿ ಅಂತೇಳಿ. ಅಂದ್ರೆ ಇವನ ಹೇಳಿಕೆ ಏನೈತಿ? ಸಂವಿಧಾನ ವಿರೋಧಿ ಐತಿ. ಇವನೇನು ಹೇಳಿಕೆ ಏನೈತಿ? ದಲಿತ ವಿರೋಧಿ ಐತಿ. ಅಲ್ಲ, ಈಗ ದಲಿತರು ಅಲ್ಲಿ ಮುಟ್ಟಬಾರ್ದು ಅನ್ನೋಲಿಕ್ಕೆ ಈಗ ಮಾತಾಡ್ತೀನಿ ಅಂದ್ರೆ ಅನ್ಟಚಬಿಲಿಟಿ ಆಚರಣೆ ಮಾಡ್ದಂಗೆ ಆರ್ಟಿಕಲ್ 17 ಪ್ರಕಾರ ಅಸ್ಪೃಶ್ಯತೆ ಆಚರಣೆ ಮಾಡಬಾರ್ದು ಐತಿ ಅದು, ಅದ್ರ ವಿರುದ್ಧವಾಗಿ ಹೇಳ್ತಾನೆ. ಅಂದ್ರೆ ನಾವು ಅಷ್ಟು ಕೀಳಿದ್ದೆವು ಅಂತೇಳಿ. ಆದರೆ ಇಲ್ಲೊಂದು ಎಂ ನಂಜುಂಡಸ್ವಾಮಿ IPS ಇವರು ಹೊಲೆಯ ಮಾದಿಗರು ರಾಜರು ಅಂತೇಳಿ ಬರ್ದಾರೆ. ಹೊಲೆಯ ಮಾದಿಗರು ರಾಜರು ಪುಸ್ತಕ ಐತಿ. ಹೊಲೆಯ ಮಾದಿಗರು ರಾಜರಂದ್ರೆ ಬಸವನಗೌಡರು ಏನಪ್ಪ ಅಂತಂದ್ರೆ ಇವರು ರಾಜರ ವಂಶಸ್ಥರು. ಇದ್ರ ಭಾಳ ಹೆಚ್ಚಿಗೆ ಶಬ್ದ ಯೂಸ್ ಮಾಡ್ಲಿಕ್ಕೆ ಹೋಗಲ್ಲ, ಇವರು ತಿಳ್ಕೊಬೇಕು. ಈ ಹೊಲೆಯ ಮಾದಿಗರು ರಾಜರು, ಇವರು ಈ ರಾಜರ ವಂಶಸ್ಥರು.
ಈಗೇನು ಸನಾತನಿಗಳ ಅಟ್ಟೆ ಪೂಜೆ ಮಾಡಬೇಕು ಅಂತೇಳಿ ಅಲ್ರಿ. ಈ ನಿಮ್ಮ ದೇವ್ರುಗಳೇನದಾವಲ್ಲ ಅವೇ ನಮ್ಮ ತಲೆ ಮೇಲೆ ಹೊತ್ತೇನು ಕಟ್ಟೋದಿಲ್ಲ ನಾವು, ದಲಿತರೇ ಕೆತ್ತದ್ದು. ಈ ದೇವರುಗಳನ್ನು ಸೃಷ್ಟಿಸಿದಂಥ ಜನರಿಗೆ ನೀವು ಅಲ್ಲಿ ಮುಟ್ಲಕ್ಕೆ ಅವಕಾಶ ಇಲ್ಲ ಅಂತ ಹೇಳುವಂಥ ಮನಸ್ಥಿತಿ ಬಸವನಗೌಡಗೆ ಬರ್ತದಪ್ಪ ಅಂತಂದರೆ, ಇವ ಎಟ್ಟು ಕೆಳಮಟ್ಟದ ರಾಜಕೀಯ ಮತ್ತು ರಾಜಕೀಯ ಲಾಭಕ್ಕಾಗಿ ಇವ ಎಂಥ ಕೆಲಸ ಮಾಡ್ಲಕ್ಕೂ ಹೇಸಲ್ಲ ಅನ್ನಂಗದು ಮತ್ತು ಬೇರೆ. ಆದ್ರೆ ಇಟ್ಟು ಕೀಳು ಮಟ್ಟಕ್ಕೆ ಹೋತಾನ ಅನ್ನೋದು ಏನವ ಹೇಳದ್ದೆ ಏನೋ ಒಂದು ಇವನ ತಲೆಯಾಗೇನು ಹಂಗಿದ್ರೆ ಇವ್ರು ಈ ಸನಾತನಿಗಳು ಯಾರು ಬಸವನಗೌಡ ಗೊತ್ತಾಗಬೇಕಲ್ಲ. ಉಳ್ಕೋದವ್ರಿಗೆ ಕೇಳಿದ್ರೆ ನಾ ಪಾಕಿಸ್ತಾನಕ್ಕೆ ಹೋರಿ, ಅಫ್ಘಾನಿಸ್ತಾನಕ್ಕೆ ಹೋರಿ, ಬಾಂಗ್ಲಾಕ್ಕೆ ಹೋರಿ ಅಂತ ಹೇಳ್ತಿ. ಈ ಸನಾತನಿಗಳು ಯಾರು? ಇವ್ರ ದೇಶದಲ್ಲಿ ಅಲ್ಲಿ ಹೋಗಪ್ಪ, ನೀ ಹೋಗು ಯುರೇಷ್ಯಾಕ್ಕೆ ಹೋಗು, ಇಲ್ಲೊಂದು ಪ್ಯಾಲೆಸ್ತೀನ ಇಸ್ರೇಲ್ಗೆ ಹೋಗು, ಅಲ್ಲಿ ಯುದ್ಧ ನಡೆದದ. ಎಲ್ಲಿಯವ್ರು ಇವ್ರದ್ದು ಏನು ಇತಿಹಾಸ ಗೊತ್ತದ ನಿನಗೆ? ಹೋಗು. ಇವ್ರೇನು ಭಾರತದ ಮೂಲ ನಿವಾಸಿಗಳ? ಇವರು ಬಂದು ನಮ್ಮ ದೇವ್ರುಗಳಿಗೆ ಪೂಜೆ ಮಾಡ್ತಾನೆ. ದೇವ್ರ ಗುರುಗಳು ಕೆತ್ತದವ್ರು ನಾವು, ದೇವ್ರುಗಳು ಗುಡಿಗಳು ನಿರ್ಮಾಣ ಮಾಡಿದವ್ರು ನಾವು. ಇವೆಲ್ಲ ಜೈನ ಮತ್ತು ಬೌದ್ಧ ದೇವಾಲಯಗಳದಾವೆ ಇವೆಲ್ಲ, ಅಲ್ಲೆಲ್ಲ ಅಧ್ಯಯನ ಕೇಂದ್ರಗಳಿದ್ದು, ಎಲ್ಲ ಸ್ಟಡಿ ಸೆಂಟರ್ಗಳು ಅವೆಲ್ಲ. ಈಗ ಸೀರೆ ಉಡಿಸಿ ರಾಮಕೃಷ್ಣ ಅನ್ಕೋತ ಕೂತ್ಬಿಟ್ರಿ ನೀವು. ಅದೊಂದು ಮುಂದೆ ಕಾಲ ಬರ್ತದೆ, ಅದನ್ನು ನಾವು ಚಾಲು ತಯಾರು ಮಾಡ್ತೇವೆ ಇನ್ನು. ಈಗ ಬುದ್ಧಗಯಾದ ಚಾಲು ಮಾಡಿದೆವು ಮುಕ್ತಿ ಆಂದೋಲನ. ಇನ್ನು ಮುಂದೆಲ್ಲ ಸಾಮ್ರಾಟ್ ಅಶೋಕನ ಕಾಲದಾಗ ಏನು 84,000 ಬುದ್ಧ ವಿಹಾರಗಳನ್ನಿದ್ದು ಮತ್ತು ಬುದ್ಧ ಏನು ಬುದ್ಧಿಸಮನ್ನು ಅಲ್ಲಿ ಕಲಿಸಿದ್ರು ಮತ್ತು ಬೌದ್ಧ ಭಿಕ್ಷುಗಳನ್ನು ತಯಾರು ಮಾಡಿ ಸಮಾಜದ ಒಳ್ಳೆಯ ವಿಚಾರಗಳನ್ನು ಹರಡಲಿಕ್ಕೆ ಏನು ಬಿಡ್ತಿದ್ರು, ಅದನ್ನು ಮತ್ತೆ ಹೊಳ್ಳಿ ಮರುಸ್ಥಾಪನೆ ಮಾಡೋ ಕೆಲಸ ನಾವು ಮಾಡ್ತೀವಿ. ನೀವು ಬರೀ ಅಧಿಕಾರದಾಗ ಹಿಡಿಲಿಕ್ಕೆ 100 ವರ್ಷ ತೊಗೊಂಡಿರಿ, ನಾವು ನಮ್ಮ ಅಧಿಕಾರದಿಂದ ಕೆಳಗಿಳಿಸ್ತೇವೆ ನಾವು. ನಮ್ಗೆ ಇವ ಬಸವನಗೌಡ ಎಲ್ಲರೇ ಹುಚ್ಚರಂಗೆ ಮಾತಾಡಿದ್ರೆ ನಡೆಯಲ್ಲ. ಈಗ ಇವನಿಗೆ ಒಂದೇ ನಮ್ಮ ಕೆಲವೊಂದು ಯುವಕರು ನಮ್ಮ ಪಾರ್ಟಿದಲ್ಲಿ ನಮ್ಮ ದಲಿತ ಸಂಘಟನೆದಲ್ಲಿ ಹೇಳ್ಯಾರ ಅವರು, ಈ ಬಸವನಗೌಡ ಎಲ್ಲಿ ಹೋತಾನಲ್ಲಿ ಚಪ್ಪಲಿ ಪೂಜೆ ಮಾಡುವ ಕಾರ್ಯಕ್ರಮ ಹಾಕೋರಿ ಅಂತೇಳಿ ಅದನ್ನು ಮಾಡ್ತೀವಿ. ಈಗ ಕಾನೂನು ಚೌಕಟ್ಟಿನಾಗ ಏನೇನೋ ಸುಳ್ಳು ಹೇಳಿ ಉಳಿತಿ. ಈಗ ದಲಿತರು ಬೆನ್ನ ಹತ್ತರ ತಿಳ್ಕೆ ಬಾಬಾ ಸಾಹೇಬ್ರದ್ದು ಬೂಟುಗಾಲು ಹಿಡೀತಿ, ಫೋಟೋ ತಗೊಂಡಕ್ಕೆ ಹಾಕಿಸ್ತಿ, ಇವೆಲ್ಲ ನಾಟಕ ನಡೆಯಲ್ಲ. ಮತ್ತು ನೀನು ತಾಕತ್ತಿದ್ರೆ ಇನ್ನು ಈ ಜಿಲ್ಲೆ ಅಲ್ಲ, ಈ ರಾಜ್ಯದಾಗ, ಈ ದೇಶದಾಗ ಎಲ್ಲಿ ಬೇಕಾದಲ್ಲಿ ನಿಂದ್ರು ನೀನು ಕೆಡುತ್ತೀವಿ. ಆ ತಾಕತ್ತು ದಲಿತರಿಗೈತಿ. ಚಾಲೆಂಜ್ ಮಾಡಿ ಮತ್ತೆ ಈ ಮುಸ್ಲಿಮ್ರು ಓಟ್ ಬೇಡತಿ, ದಲಿತರು ಓಟ್ ಬೇಡ ಅಂತ ಹೇಳಲ್ಲ ಗಂಡಸ್ತನಕ್ಕಿದ್ರೆ. ಭಾರಿ ದೊಡ್ಡ ಸನಕ್ಕೆ ಮಾತಾಡ್ತಿ, ಅವ್ರು ರೊಕ್ಕ ತಿತ್ತಾರೆ, ಇವ್ರು ರೊಕ್ಕ ತಿತ್ತಾರೆ. ನಿನ್ನ ಬಳಿ 3,000 ಕೋಟಿ ಅದ, 5,000 ಕೋಟಿ ಅದ ತೆಲಿದು ಬಂದು ನಿಮ್ಮ ಅಪ್ಪ ಏನು ರೊಕ್ಕದ ಮಿಷನ್ ಇಟ್ಟಿದ್ರೆ, ಪ್ರಿಂಟಿಂಗ್ ಮಿಷನ್ ಇಟ್ಟಿದ್ರೆ ಇಟ್ಟು ರೊಕ್ಕ ಬರ್ಲಕ್ಕ ಏನು ನೀ ಎಲ್ಲಿ ಕಸ ಹೊಡೆದು ತೆಗೆದಿ? ಹಾಂ, ಏ ಬಸೀರ್ಗೌಡ ಪಾಟೀಲ, ನೀ ಸರಿಯಾಗಿ ಇರಲಿಲ್ಲ ಅಂದ್ರೆ ದಲಿತರ ವಿಷಯದಾಗ, ಈ ದೇಶದ ಅಖಂಡತೆಯ ವಿಷಯದಾಗ, ಸಾಮಾಜಿಕವಾಗಿ ಸಮಾನತೆ ಮತ್ತು ಶಾಂತಿಯ ವಿಷಯದಾಗ, ಈ ದೇಶದ ಸಂವಿಧಾನದ ವಿಷಯದಾಗ ನೀನು ಏನಾದ್ರೂ ಕೆತ್ತೆ ಬೀಜ ಮಾಡಿದೆಪ್ಪ ಅಂತಂದ್ರೆ, ಈಗ ಗಣಪತಿ ಮುಗ್ಯಾನ ತಡ ಜೋಕುಮಾರ ಬರ್ತಾನೆ. ಜೋಕುಮಾರ ಊರಾಗ ಚಾಲು ಮಾಡ್ತಾನೆ ದೌರ್ಜನ್ಯ, ಅತ್ಯಾಚಾರ. ಅವ ಲಾಸ್ಟಿಗೆ ಹೊಲಿಗೇರಿಗೆ ಬಂದು ಬರ್ತಾನ. ಅವ ಬರೋಣ ಹೊಲೆಯಾರು ಸುಮ್ಮ ಕುಂದ್ರಲ್ಲ, ಒನಕಿಲಿ ಹೆಂಗಸರು ಹೊಡೆದು ತಲೆ ಹೊಡೆದು ಖಲಾಸ್ ಮಾಡಿಬಿಡ್ತಾರೆ ಅವ್ನಿಗೆ. ಅಲ್ಲ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರದ ಅದು ಐತೆ. ಅದು ಗಣಪತಿ ಆಗನ ಜೋಕುಮಾರ ಬರ್ತಾನೆ, ಜೋಕುಮಾರಿಗೆ ಹೊಡೆದ ಬಳಕೆ ಮಳೆ ಬರ್ತದೆ. ಅಂಥ ಪರಿಸ್ಥಿತಿ ನಿನಗೆ ಬರಬಾರ್ದು.
ವಿಡಿಯೋನ ತಿರುಚಿ ಮಾಡ್ಯಾರ ಅಂತ ಹೇಳ್ತಾರೆ.
ನಾಲಿಗೆ ಏನು ಎರಡು ಅದ ಅವನಿಗೆ, ಹಿಂದೊಂದು ಮುಂದೊಂದು.
ಅಲ್ಲ, ವಿಡಿಯೋ ತಿರ್ಚಿದಾರ ಅವ್ರು ಅಂದೇ ಇಲ್ಲ.
ಯಾರು ತಿರ್ಚಾರ ಕೇಸ್ ಮಾಡ್ಬೇಕು ಅವ್ರ ಮೇಲೆ. ಇವ ತಿರ್ಸೋರ್ ಮೇಲೆ ಕೇಸ್ ಮಾಡಬೇಕು. ಕೇಸ್ ಯಾಕೆ ಮಾಡಿಲ್ಲ?
ಅದ ಅಂದಂಗೆ ಆಯ್ತಲ್ಲ. ಹಂಗಾದ್ರೆ ನಿಮ್ಮ ಪ್ರಕಾರ, ಅವ್ರ ಪ್ರಕಾರ ಯಾವ ರೀತಿ ಅಂದ್ರೆ ದಲಿತರಿಗೆ ಈಗ ಅವರೇ ಇಶ್ಯೂನ ಮಾತಾಡಿದ್ದಾರೆ, ಈಗ ದಲಿತರಿಗೆ ಪ್ರವೇಶ ಇಲ್ಲ ಅಂತ ಅನ್ನಬೇಕು ಒಂದು, ಇಲ್ಲ
ಪ್ರವೇಶ ಕೊಡೋರು ಇವ್ರು ಯಾರು ರೀ ಮೂರ್ಖರು? ಅವು ದೇವ್ರುಗಳು ಕೆತ್ತದವ್ರು ನಾವಿದ್ದೆವು. ಹೆಂಗೆ ಕೆತ್ತೀವಿ ಅನ್ನೋದು ನಿಮ್ಗೂ ಗೊತ್ತದ. ಕಲ್ಲಿನ ತಲೆ ಮೇಲೆ ಹೊತ್ಕೊಂಡು ಕೆತ್ತೀವ ನಾವು? ಅವು ದೇವ್ರುಗಳಿಗೆ ರೂಪ ಕೊಟ್ಟಂಥ ಜನ ನಾವಿದ್ದೆವು.
ದಲಿತರೇ ಫೇವರ್ ಮಾಡ್ಯಾರಲ್ರಿ ಅವರು, ಡಿಫೆನ್ಸ್ದಾಗ ಮಾತಾಡಲ್ಲ.
ಅಲ್ಲ, ದಲಿತರತ್ತೇಳಿ ನನಗೇನು ಅನ್ನಲ್ಲ, ಅವು ಭೇಸಡ್ ಕೂನ್ ಅಂತೇಳಿ ಹಿಂಗೆ ಏನೋ ಹಿಂಗೆ ಅಂದಿದ್ರು ನಮಗೊಬ್ಬರು. ನಿಮ್ಮ ದಲಿತರದಾಗೆ ಭೇಸಡ್ ಕೂನ್ ಕೆ ಲೋಗ ಐಸಾ ಕರ್ ರೇ ಅಂತೇಳಿ. ಭೇಸಡ್ ಕೂನ್ ಕ್ಯಾ
4-8 10 ಮಂದಿ.
ಅಲ್ಲ, ಕೆಲವೊಂದು ಹುಡುಗರು ಹೇಳ್ದು ನಮ್ಮ ಓಣಿದು ಒಂದೊಂದು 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 ಹೆಸ್ರು ಹಾಕ್ಕೊಂಡಾರ ಅಂತೇಳಿ. ನಾವು ಹುಡುಗರು ಯಾರೂ ಅಟೆಂಡ್ ಇಲ್ಲ. ಕೆಲವೊಬ್ರು ಹೋಗಿರಬೇಕು ಗುಲಾಮರು, ದಣಿಗಳ ಬೂಟು ನಕ್ಕುವ ದಲಿತ ನಾಯಕರುಗಳು ಏನಿರ್ತಾರಲ್ಲ ಅವ್ರು ಹೋಗಿರ್ತಾರೆ. ಅವ್ರ ಬಗ್ಗೆ ನಾವು ಕನ್ಸಿಡರ್ ಮಾಡಲ್ಲ. ಅವು ಕಾಂಗ್ರೆಸ್ದಾಗೂ ಅದಾವ, BJPದಾಗೂ ಅದಾವ. ಸಾಮಾಜಿಕ ಕಳಕಳಿ ಇದ್ದವ್ರು ಹೋಗಲ್ಲ. ದಲಿತ ಮಹಿಳೆಯರ ಬಗ್ಗೆ ಮಾತಾಡ್ತಾನಪ್ಪ ಅಂತಂದ್ರೆ ಇಂದು ಸರಿದು ಬಂದದ ಅಂದಂಗೆ. ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜೆ ಮಾಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡ್ದಂಗೆ. ಬಾಬಾ ಸಾಹೇಬರು ಮೂರ್ತಿ ಪೂಜಕರಲ್ಲ. ಇವರು ಏನು ಮಾಡ್ತಾರೆ ದರಿದ್ರ ಮಕ್ಕಳು, ಆಧುನಿಕ ಮನು ಅಂತಾರೆ ಬಾಬಾ ಸಾಹೇಬ್ರಿಗೆ. ದೊಡ್ಡ ಬೈಗಳದು ಬಾಬಾ ಸಾಹೇಬ್ರಿಗೆ. ಆ ಮನುಶಾಸ್ತ್ರವನ್ನೇ ಸುಟ್ಟವರು ಬಾಬಾ ಸಾಹೇಬರು ಆಧುನಿಕ ಮನು ಅಂತ ಹೇಳ್ತಾರೆ. ಅದು ದಲಿತರ ಕಡೆಯಿಂದ ಹೇಳಿಸ್ತಾರೆ. ಎಲ್ಲ ಕುತ್ಕೊಂಡ್ರೆ ಇದೇನು ರೀ ಇದ್ರ ಬ್ರೈನ್ ವಾಶ್ ಮಾಡ್ರಿ, ಇದೇನು ಚಿಲ್ಲರ್ ಐತ್ರಿ ಇದು? ಬಸವನಗೌಡ ಏನಿದು? ನೀವು ಏನು ರೈಲ್ವೆ ಸುಟ್ಟು ಗೊತ್ತಿಲ್ಲ ನಮಗೆ. ರೈಲ್ವೆ ಚಾಕ ನೋಡಿಲ್ಲ ನೀವು. ನೀವು ಬರೀ ಪಾಕಿಸ್ತಾನ ಚೆಂಡ ಹಚ್ಚೋದು ಅಟ್ಟೆ ಗೊತ್ತದ ಇವನಿಗೆ.
ಪಾಕಿಸ್ತಾನ ಬೇರೆಯವ್ರು ಹಚ್ಚಿದಾರೆ, ಅವ್ರು ಹೆಂಗೆ ಹಚ್ಚಿದ್ರು? ಏನು FIR ಆಗಿಲ್ಲ, ಏನಾಗಿಲ್ಲ?
ಆ BJPಯವ್ರು ಕೇಳ್ರಲ್ಲ, ಹೇಳ್ತಾರೆ. ಮನಾರ್ ಅಪ್ಪು ಪಟ್ಟಣ ಶೆಟ್ಟಿಯವರು ಅಣ್ಣವರು ರಗಡ್ ಸಲ ಹೇಳ್ಯಾರ, ಬಸಣ್ಣ ಹೇಳ್ಯಾನ ಮಾಡ್ಯಾನ ಅಂತೇಳಿ. ಸಿಂದಗಿದನು ಅವನೇ ಮಾಡ್ಸ್ಯಾನ. ಅದಕ್ಕೆ ಇವ ಬರೀ ವಿದೇಶಿ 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 ಅಂತ ನಾವ ಈಗ ವಿದೇಶಿಯರ ಜೋಡಿ ಕೂಡ್ಯಾನ ಹೋಗತ್ತೇಳಿ. ಅಲ್ಲಿ ಯುದ್ಧ ನಡೆದದ ಯುರೇಷಿಕ. ಸನಾತನಿಗಳು ಅಲ್ಲ, ಸನಾತನಿಗಳು ಯಾರನ್ನದೇ ಗೊತ್ತಿಲ್ಲ. ನೀವು ಹುಟ್ಟುದು ಈ ದೇಶದ ರಾಜರ ಮಾಜರ ಮಹಾರಾಜರಿಗೆ ಹುಟ್ಟಿದ್ದೆ, ಅವ್ರ ವಂಶಸ್ಥರಿದ್ದಿ ನೀವು. ನೀವು ಸನಾತನಿಗೆ ಹುಟ್ಟಿದ್ರೆ ಅವ್ರ ಜೋಡಿ ಹೋಗು, ಅವ್ರು ಶ್ರೇಷ್ಠ, ಅವ್ರ ಪೂಜೆ ಮಾಡಲಿ ಅಂದ್ರೆ. ಹಂಗಂದ್ರೆ ನೀ ಲಿಂಗಾಯತ ಅಲ್ಲ ಅಂದಂಗಲ್ಲ. ಬಸವನಗೌಡ ಲಿಂಗಾಯತ ಅದಾನು, ಏನು ಬಶೀರ್ಗೌಡ ಅದಾನು, ಏನು ಬಸಣ್ಣ ಕುಲಕರ್ಣಿ ಅದಾನು, ಏನು ಬೇಕಲ್ಲ. ಯಾರು ಹುರ್ಕಡ್ಲಿ ಆ ಕಡ್ಲಿ ಈ ಕಡ್ಲಿ ಹೇಳಿದ್ರು ಆಟ ಇತಿಹಾಸ ಗೊತ್ತದ ನಿನಗೆ. ಈ ಇತಿಹಾಸ ಹೆಂಗೆ ಗೊತ್ತಿಲ್ಲ? ನೀ ಮುತ್ಯ ಮುತ್ಯ ಮುತ್ಯನ ಮುತ್ಯ ಏನಿದ್ರು ಅನ್ನೋದು, ಅವರು ಶೂದ್ರರಾಗಿದ್ದರು. ಈ ಸವರ್ಣೀಯರ ಏನು ಧರ್ಮ ಗ್ರಂಥಗಳ ಪ್ರಕಾರ ನೀ ಶೂದ್ರ, ನಾವು ಅಸ್ಪೃಶ್ಯರು ಅವ್ರ ಧರ್ಮ ಗ್ರಂಥ ಪ್ರಕಾರ. ಇವ ಬಸವನಗೌಡನ ಅಪ್ಪ ಮುತ್ಯ ಮುತ್ಯಾನ ಮುತ್ಯ ಈ ಸನಾತನಿಗಳ ಮನೆ ಮುಂದೆ ಹಾಯ್ದ್ರೆ ಗೋಮೂತ್ರ ಸಿಂಪಡಿಸಿದ್ರು. ಮೊದಲ ನೀವು ಹೋದ ಜಾಗದಾಗ ಪವಿತ್ರ ಅಲ್ತ ಗೋಮೂತ್ರ ಸಿಂಪಡಿಸ್ತಿದ್ರು. ಈಗ ಈಗ ಹೊಳ್ಳಿ ಇವ್ರಿಗೆ ಗೋಮೂತ್ರ ಕುಡಿಸ್ಲಕತ್ಯಾರ. ದಲಿತರು ಹಿಂದೂಗಳಪ್ಪ ಅಂತಂದ್ರೆ ಹಿಂದೂ ಅನ್ನೋದು ಶಬ್ದ ಯಾವಾಗ ಜಾರಿಗೆ ಬರ್ತೋ ಅದು ಬಸವನಗೌಡ ಗೊತ್ತಿಲ್ಲ. ಯಾವಾಗ ತಂದರು? ಲಂಡನ್ ಪಾರ್ಲಿಮೆಂಟ್ದಾಗ 1919ರಾಗ ಭಾರತಕ್ಕೆ ದುಂಡು ಮೇಜಿನ ಪರಿಷತ್ತಿನಾಗ, ದುಂಡು ಮೇಜಿನ ಪರಿಷತ್ತಿನಾಗ ಭಾರತಕ್ಕೆ ಸ್ವತಂತ್ರ ಕೊಡಬೇಕು ಅನ್ನೋದು ಪಾರ್ಲಿಮೆಂಟ್ದಾಗ ನಿರ್ಧಾರ ಆಯ್ತು. ಅವಾಗ ಹಿಂದೂ ಧರ್ಮ ಬಂತು. ಹಾಂ, ಈ ಹಿಂದೂ ಧರ್ಮ ಅನ್ನೋದೇ ಇತ್ತು ಅಂದ್ರೆ ಇವರು ಧರ್ಮ ಗ್ರಂಥಗಳು ಹೇಳ್ತಾರಲ್ಲ, ಈ ಪುರಾಣಗಳು, ಶಾಸ್ತ್ರಗಳು, ವೇದಗಳು, ಉಪನಿಷತ್ತುಗಳು, ಮನುಸ್ಮೃತಿ, ಇದ್ರಾಗೆಲ್ಲರ ಹಿಂದೂ ಶಬ್ದ ಐತಿ. ಅಥವಾ ಈಗೇನು ಈ ಸನಾತನಿಗಳ ಹೇಳ್ಕೊಂತ ಕೆಲವು ಬ್ರಾಹ್ಮಣರು ತಮ್ಮ ಲಿವಿಂಗ್ ಸರ್ಟಿಫಿಕೇಟ್ದಾಗ ಹಿಂದೂ ಬ್ರಾಹ್ಮಣ ಹಚ್ಕೊಂಡಾರ ಇಲ್ಲ. ಅವ್ರು ಯಾಕೆ ಬರೀ ಬ್ರಾಹ್ಮಣ ಬರೀತಾರೆ ಕಾಲಮ್ದಾಗ? ಜಾತಿ ಬರೀಲ್ಲ ಅವರು, ಧರ್ಮ ಕಾಲಮ್ದಾಗ ಬ್ರಾಹ್ಮಣ ಬರೀತಾರೆ. ಹಿಂದೂ ಒಲೇರ, ಹಿಂದೂ ಮಾದಿಗ, ಹಿಂದೂ ಲಿಂಗಾಯತ, ಹಿಂದೂ ಉಪ್ಪಾರ, ಹಿಂದೂ ಬಣಜಿಗ, ನಮ್ಮ ಎಲ್ಲ ಕುಂಬಾರ ಕಂಬಾರ ಎಲ್ಲ ಹಿಂದೂ ಅದಾವೆ ನಮ್ಮ. ಆಯ್ತು, ಬಹುಶಃ ನಮ್ಮ ಒಬ್ಬರ ಧರ್ಮಗುರುಗಳು ಹೇಳಿದರು ಅವರು, ಹಿಂದೂ ಶಬ್ದದ ಅರ್ಥ ಕರಿ ಕಳ್ಳ ಅಂತೇಳಿ. ಅದ್ರ ಮುಂದಿನ ಎಲ್ಲ ಜಾತಿಗಳು ಬೇಗಳುಗಳೇ ಅದಾವೆ.
ಕರಿ
ಕಳ್ಳ
ಏನು ಅರ್ಥ ಅದು ಕರಿ ಕಳ್ಳ ಅಂದರೆ?
ತೆರಿಗೆ ಕಳ್ಳನ ಹೆಂಗೆ?
ಕರಿಮೋತಿ ಕಳ್ಳ, ಕಳ್ತನ ಮಾಡೋ ಕರಿಮೋತಿ ಅವ್ರಿ.
ಹಾಂ.
ಹಾಂ, ಕರಿ ಕಳ್ಳ, ಕರಿ ಮರಿ ಅನ್ಬೇಡ್ರಿ ನೀವು. ಕರ್ರನ ಮೋತಿ ಅವ ಕಳ್ತನ ಮಾಡೋ ಮನುಷ್ಯ ಅಂದಂಗ್ರಿ ಅದು.
ಈಗೇನು ಮುಂದಿಂದು ಏನು?